Hi guys, welcome back to my YouTube channel. Hi, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ ಹಾಗೂ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೇನೆ. ಏನಂದರೆ ಇವತ್ತಿನ ಬ್ಲಾಗ್, ಇವತ್ತು ಇವಾಗ 7 ಗಂಟೆ ಆಯಿತು. ಸೊ ಏನಾದರೂ ಸ್ಪೆಷಲ್ ಮಾಡೋಣ ಅಂತ, ಸ್ವೀಟ್ ತಿನ್ನೋಣ ಅಂತ. ಹಾಗೆ ನನ್ನ ಹತ್ರ ಸ್ವಲ್ಪ ಕ್ಯಾರೆಟ್ಗಳಿತ್ತು. ಯಾವಾಗಲೂ ಬೀಟ್ರೋಟ್ ಜ್ಯೂಸು, ಕ್ಯಾರೆಟ್ ಎಲ್ಲ ಜ್ಯೂಸ್ ಮಾಡೋಣ ಅಂತ ಕ್ಯಾರೆಟ್ ತಂದು ತಂದು ಅದು ಲಾಸ್ಟಿಗೆ ಹಾಳಾದರೂ ಜ್ಯೂಸ್ ಅಂತೂ ಮಾಡ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಸುಮ್ಮನೆ ಅದನ್ನು ವೇಸ್ಟ್ ಯಾಕೆ ಮಾಡೋಣ ಅಂತ ರ್ಯಾಂಡಮಾಗಿ ಪ್ಲ್ಯಾನ್ ಮಾಡಿದ್ದು ಕ್ಯಾರೆಟ್ ಹಲ್ವ ಮಾಡೋಣ ಅಂತ. ಇವಾಗ ರ್ಯಾಂಡಮಾಗಿ ಬ್ಲಾಗ್ ಸೊ ಮಾಡ್ತಾಯಿರಲಿಲ್ಲ ಆಲ್ಮೋಸ್ಟ್. ಈಗ ಕಟ್ ಮಾಡಿ ಇಟ್ಟಿದ್ದೆ, ಕಟ್ ಮಾಡಬೇಕು, ತುರಿಬೇಕು ಕ್ಯಾರೆಟನ್ನು. ವೀಡಿಯೋ ನೋಡ್ತಾ ಇರಿ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ ಆಲ್ರೆಡಿ ಇಲ್ಲೆಲ್ಲ ಕಟ್ ಮಾಡಿ ಇಟ್ಟು ಅಡುಗೆ ಮನೆಯಿಂದಲೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಆಲ್ರೆಡಿ ಕ್ಯಾರೆಟ್ ಎಲ್ಲ ತುರಿಬೇಕು. ಇವಾಗ ಇಟ್ಕೊಂಡಿದ್ದು ರೆಡಿ ಮಾಡಿದ್ದೇನೆ. ರೆಡಿ ಆದಮೇಲೆ ಸಿಗ್ತೇನೆ ಗೈಸ್. ಕ್ಯಾರೆಟ್ ಇಷ್ಟಿದೆ ಗೈಸ್, ಇದನ್ನೆಲ್ಲ ಸೇರಿ ಇವತ್ತು ಕ್ಯಾರೆಟ್ ಹಲ್ವ ಮಾಡೋಣ ಅಂತ ತುರಿಲಿಕ್ಕೆ ರೆಡಿ ಇದೆ. ತುರಿದು ಮತ್ತೆ ಸಿಗ್ತೇನೆ ಗೈಸ್. ಎಲ್ಲ ನೀಟಾಗಿ ತೆಗೆದು ಈ ಕಡೆ ಹಾಲು ಇಟ್ಟಿದ್ದೇನೆ. ಇದು ಬೇಗ ಬಿಸಿ ಮಾಡೋಣ ಅಂತ, ಹಾಲು ಮತ್ತು ಹಾಳಾಗೋಗುತ್ತೆ ಅಂತ ಅದಕ್ಕೋಸ್ಕರ. ಮತ್ತು ಈ ಕಡೆ ನೋಡಿ ಗೈಸ್, ಸಾಂಬಾರು ರೆಡಿ ಇದೆ. ಇದು ಆಲೂಗಡ್ಡೆ ಪಲ್ಯ, ಸಾರಿ ಆಲೂಗಡ್ಡೆ ಸಾಂಬಾರು. ಇದು ಬ್ಲಾಗ್ ಎಲ್ಲ ಮಾಡಲಿಲ್ಲ, ಬಟ್ ಚೆನ್ನಾಗಾಗಿದೆ ಗೈಸ್ ಟೇಸ್ಟ್. ಇವಾಗ ಇಷ್ಟನ್ನು ತುರಿಯೋಣ. ಹಾಲು ಈ ಕಡೆ ಬಿಸಿ ಆಗ್ತಾಯಿದೆ. ಈಗ ಕ್ಯಾರೆಟ್ ತುರಿಯೋದು. ಹಾಲೇನಾದರೂ ಬೆಳಿಗ್ಗೆ ಬಿಸಿ ಮಾಡಿರೋದು ಹಾಳಾದರೆ ಕ್ಯಾರೆಟ್ ಹಲ್ವಾ ಅಷ್ಟೇ ಮಾಡಿ. ಫಸ್ಟ್ ತುರಿಯೋಣ. ತುರಿಯೋದು ಒಂದು ದೊಡ್ಡ ಕೆಲಸ. ಗೈಸ್, ಇನ್ನೊಂದೇನೆಂದರೆ ಇದು ಇವತ್ತು Bigg Boss grand finale. So ನಾನು ಬಿಗ್ ಬಾಸ್ ತುಂಬ ಅಭಿಮಾನಿ, ಯಾಕಂದರೆ ನಾನು ನೋಡ್ತಾ ಇರ್ತೇನೆ. ಆಲ್ಮೋಸ್ಟು ಒಂದು 2 ಅವರು ಬಿಗ್ ಬಾಸಲ್ಲೇ ಹೋಗುತ್ತೆ. ಯಾಕಂದರೆ ಲೈವ್ ಏನಷ್ಟು ನೋಡಲ್ಲ, ಬಟ್ ಎಪಿಸೋಡೆಲ್ಲ ನೋಡ್ತೇನೆ. ಒಂದೊಂದು ಸಲ ಫಸ್ಟ್ ಶಿಫ್ಟ್ ಇದ್ರೂ ನಿದ್ದೆ ಬರಲಿಲ್ಲ ಅಂದರೆ ಬಿಗ್ ಬಾಸ್ ನೋಡಿ ನೋಡ್ತಿದ್ದೆ. ಸೊ ಹಾಗೆ ಇವತ್ತು ಲಾಸ್ಟ್ ಅಲ್ವ, ಸೊ ನನಗೂ ಇವತ್ತು ಎಕ್ಸೈಟ್ಮೆಂಟ್ ಇದೆ. ಸೊ ಇವತ್ತು ನಾನು ಬಿಗ್ ಬಾಸ್ ನೋಡಿನೇ ಮಲಗೋಣ ಅಂತ. ಸೊ ನಂದು MB unlimited, so by miss ಆಗಿ ಇದು ಹಾಕಲಿಲ್ಲ. ಸೊ ಹಾಗೆ MB ಖಾಲಿ ಆದರೂ ಮತ್ತೆ ರೀಚಾರ್ಜ್ ಮಾಡಿಕೊಂಡು ನಾನು ಆ ಎಪಿಸೋಡನ್ನು ಅವತ್ತೇ ನೋಡಬೇಕು. ಇವಾಗ ನಾಳೆ ನೋಡಿದರೆ ಆಲ್ರೆಡಿ ವಿನ್ನರ್ ಯಾರಂತ ಗೊತ್ತಾಗಿರುತ್ತೆ. ಸೊ ಆವಾಗ ನೋಡೋಣ ಅಂತ ಅನಿಸಲ್ಲ. ಸೊ ಅದಕ್ಕೋಸ್ಕರ ಇವತ್ತೇ ನೋಡಿದರೆ ಒಂದು ಏನೋ ಒಂದು ಥ್ರಿಲ್ ಇರುತ್ತೆ. ಸೊ ಅದಕ್ಕೋಸ್ಕರ ಮತ್ತು ಈ ವಿಡಿಯೋ ಬರುವಾಗ ಲೇಟ್ ಆಗ್ಬೋದು, ಯಾಕಂದ್ರೆ ನಾನು ಹಿಂದಿನ ವೀಡಿಯೋ ಎಲ್ಲ 3 ಡೇಸ್ಗೊಂದ್ಸಲ ಹಾಕ್ಕೊಂಡು ಬರ್ತಾ ಇದ್ದೇನೆ. ಸೊ ಲೇಟ್ ಬರ್ಬೋದು. ಸೊ ನನ್ನ ಪ್ರಕಾರ ಯಾರು ವಿನ್ ಆಗೋದು ಅಂದರೆ ಗಿಲ್ಲಿ. ರನ್ನರ್ ನನಗೆ ರನ್ನರ್ ಅಪ್ ಯಾರು ಆಗಬೇಕಂದ್ರೆ ರಕ್ಷಿತಾ. ಸೊ ವಿನ್ನರ್ ಆಗಬೇಕು ಅಂತ ರಕ್ಷಿತಾನೇ ಇದೆ. ಬಟ್ ನನಗೆ ನಮ್ಮ ಊರಿನವಳು ಅಂತಲ್ಲ, ಏನೋ ಒಂಥರ ನಾನು ಮುಂಚೆ ನಾನು ಬ್ಲಾಗ್ ಎಲ್ಲ ನೋಡ್ತಾ ಇದ್ದೆ, ಒಂಥರ ಮಂಗಳೂರಲ್ಲಿ ಇದೊಂದು ಒಂಥರ ಏನೋ ಇನ್ಸ್ಪಿರೇಷನ್ ಆಗುತ್ತೆ. ಕನ್ನಡ ಬರದೆ ಹೋಗಿ ಅಷ್ಟು ಆಡ್ಕೊಂಡು ಅದನ್ನು ಟಾಪ್ 6ಅಲ್ಲಿ ಬರೋದು ಒಂಥರ ಗ್ರೇಟ್. ಯಾಕಂದರೆ ಅಲ್ಲಿ ಮಾತಾಡಲಿಕ್ಕೆಲ್ಲ ಬಂದ್ರೂ ಕನ್ನಡ ಬಂದ್ರೂ ಅಲ್ಲಿ ಮಾತಾಡಬೇಕಾದ್ರೆ ತುಂಬ ಯೋಚನೆ ಮಾಡಬೇಕಾಗುತ್ತೆ. ಅಂಥದ್ರಲ್ಲಿ ಇವಳಿಗೆ ಏನೂ ಕನ್ನಡ ಗೊತ್ತಿಲ್ಲದೆ ಆದ್ರೂ ಎಲ್ಲ ಅರ್ಥ ಮಾಡ್ಕೊಂಡು ಎಲ್ಲರನ್ನು ಅರ್ಥ ಮಾಡ್ಕೊಂಡು ಆಟ ಆಡೋದಿದೆಲ್ಲ ಒಂಥರ ಗ್ರೇಟ್ ಅನಿಸುತ್ತೆ. ಸೊ ನನ್ನ ಪ್ರಕಾರ ಬಿಗ್ ಬಾಸ್ ರಕ್ಷಿತಾ ವಿನ್ ಆಗಬೇಕಿತ್ತು. ಬಟ್ ಗಿಲ್ಲಿಗೆ ಜಾಸ್ತಿ ವೋಟ್ ಬರೋದ್ರಿಂದ, ಫ್ಯಾನ್ಸ್ ಇರೋದ್ರಿಂದ, ಆ್ಯಕ್ಚುಲಿ ನನಗೂ ಗಿಲ್ಲಿ ಅಂದ್ರೇ ಇಷ್ಟನೇ. ಸೊ ನಾನು ಒಂಥರ ಫ್ಯಾನ್ಸೇ. ಯಾಕಂದರೆ ಅಷ್ಟು ಸೀಸನಲ್ಲಿ ಎಂಟರ್ಟೈನ್ಮೆಂಟಾಗಿ ಕಾಣಿದ್ದು ನನಗೆ ಗಿಲ್ಲಿನೇ. ಸೊ ಹಾಗೆ ನನ್ನ ಪ್ರಕಾರ ಈ ವಿಡಿಯೋದಲ್ಲಿ ನೋಡಿ, ನೆಕ್ಸ್ಟ್ ವಿಡಿಯೋ ಈ ವಿಡಿಯೋ ಬರುವಷ್ಟರಲ್ಲಿ ವಿನ್ನರ್ ಯಾರಂತ ಗೊತ್ತಾಗಿರುತ್ತೆ. ಸೊ ಗಿಲ್ಲಿ ವಿನ್ ಅಂತೂ ಪಕ್ಕ, ಬಟ್ ರನ್ನರ್ ಅಪ್ ಆಗಬೇಕು ರಕ್ಷಿತಾ ಅಂತ ನನಗೆ ಆಸೆ. ಸೊ ನೋಡೋಣ. ಸೊ ನಾನು I am so curiosity, so ಅದಕ್ಕೋಸ್ಕರ ಎಕ್ಸೈಟ್ಮೆಂಟ್ ಆಗಿದ್ದೇನೆ. ಅಷ್ಟರಲ್ಲಿ ಇವಾಗ ಕ್ಯಾರೆಟ್ ತುರಿಬೇಕು ಗೈಸ್, ಆಮೇಲೆ ಸಿಗ್ತೇನೆ. ಗೈಸ್ finally ತುರಿದಾಯಿತು. ತುಂಬ ಟೈಮ್ ಆಯ್ತು ಮಾರ್ರೆ, ಇದು ತುರಿಲಿಕ್ಕೇ ಇಷ್ಟ ಆಯಿತು. ಇವಾಗ ನನ್ನ ಹತ್ರ ಪಾತ್ರೆ ಸ್ವಲ್ಪ ಚಿಕ್ಕದಿರೋದು, ಅದರಲ್ಲಿ ಎಷ್ಟು ಹಿಡಿಯುತ್ತಾ ಅಂತ ಗೊತ್ತಿಲ್ಲ. ಬಟ್ ತುಪ್ಪ ಒಂದು ಸಲ ಹಾಕಿ ಫ್ರೈ ಮಾಡಿ ಆದಮೇಲೆ ಸ್ವಲ್ಪ ಇಷ್ಟು ಇರಲ್ಲ, ಕಮ್ಮಿ ಆಗುತ್ತೆ. ಸೊ ನೋಡೋಣ, ಟ್ರೈ ಮಾಡ್ತೇನೆ ಆ ಪಾತ್ರೆಯಲ್ಲಿ. ಆಗಿಲ್ಲ ಅಂದರೆ ನೋಡಬೇಕು ನೆಕ್ಸ್ಟ್ ಬೇರೆ ಆಪ್ಷನ್ಸ್ ಪಾತ್ರೆ. ಈ ಬನಲ್ಲಿ ನೋಡಬೇಕಾಗುತ್ತಾ ಅಂತ. ಆಗಲಿಲ್ಲ ಅಂದರೆ ಕುಕ್ಕರೇ ಗೈಸ್ ಆಪ್ಷನ್ಸ್ ಇರುತ್ತೆ, ಯಾಕಂದರೆ ಬೇರೆದ್ರಲ್ಲೆಲ್ಲ ನಾನು ಸಾಂಬಾರು ಮಾಡಿದ್ದೇನೆ. ಹಾಗೆ ಪಾತ್ರೆ ಸ್ವಲ್ಪ ಕಮ್ಮಿ ಇದೆ. ಮತ್ತು ಇವಾಗ ತುಪ್ಪ, ಸಕ್ಕರೆ, ಹಾಲೆಲ್ಲ ರೆಡಿ ಮಾಡ್ಕೋಬೇಕು. ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಫ್ರೈ ಮಾಡ್ಕೋಬೇಕು ತುಪ್ಪದಲ್ಲಿ. ಇವಾಗ ಸ್ವಲ್ಪ ತುಪ್ಪ ಹಾಕೋಣ. ತುಪ್ಪದಲ್ಲೇ ಇದು ಫ್ರೈ ಆಗಬೇಕು.
ವೀಡಿಯೋ ಮಾಡ್ಕೊಂಡು ಮಾಡೋದು ಭಾರಿ ಕಷ್ಟ ಗೈಸ್, ಬಟ್ ಥರ ಸ್ವಲ್ಪ ಕತ್ತಲೆ ಬೇರೆ ಇದೆ. ಆ್ಯಕ್ಚುಲಿ ಇದು ಪಾತ್ರೆ ಫುಲ್ ಆಯಿತು, ಸ್ವಲ್ಪ ಇದು ಅಲ್ಲಾಡಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ನೋಡೋಣ. ಬಟ್ ಇವಾಗ ಸ್ವಲ್ಪ ಕುದೀತಿದ್ದಾಗೆ ಅದು ಕಮ್ಮಿ ಆಗುತ್ತೆ ಕ್ವಾಂಟಿಟಿ. ಸೊ ಹೇಗಾಗುತ್ತೆ ನೋಡೋಣ. ಹೀಗೆ ನೋಡಿ, ಈಗ ಕ್ವಾಂಟಿಟಿ ಎಷ್ಟು ಕಮ್ಮಿ ಆಯಿತು ನೋಡಿ. ಈಗ ಆಗಲೇ ಎಲ್ಲ ಕ್ವಾಂಟಿಟಿ ಕಮ್ಮಿ ಆಯಿತು. ಮತ್ತು ಚಿಕ್ಕದಾಗಬೇಕು, ಮತ್ತು ನೋಡಿ ಕಲರ್ ಚೇಂಜಸ್ ಆಗಬೇಕು. ಆಮೇಲೆ ಇಲ್ಲಿ ಡ್ರೈ ಫ್ರೂಟ್ಸು ಅದೇನೀಗ ಕಟ್ ಮಾಡಬೇಕು ತುಪ್ಪದಲ್ಲಿ ಫ್ರೈ ಮಾಡಲಿಕ್ಕೆ. ಅದಕ್ಕೆ ಇನ್ನೂ ಸ್ವಲ್ಪ ಕುದೀಲಿ, ಫ್ರೈ ಆಗಲಿ ಚೆನ್ನಾಗಿ. ತುಪ್ಪದಲ್ಲಿ ಫ್ರೈ ಆದರೆ ಟೇಸ್ಟ್ ಬರುತ್ತೆ. ಮತ್ತು ಹಾಲು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಚೆನ್ನಾಗಿ ಕಲರ್ ಚೇಂಜ್ ಬರ್ತಾಯಿದೆ. ಆಗ ಸ್ವಲ್ಪ ಹಾಲು ಆ್ಯಡ್ ಮಾಡ್ಕೊಳ್ಳೋಣ. ಬೇಕಿದ್ದರೆ ಮತ್ತು ಚೆನ್ನಾಗಿ ಫ್ರೈ ಆಗಲಿ. ಮತ್ತು ಈಗ ಫ್ರೈ ಆದಮೇಲೆ ಸಕ್ಕರೆನ ಅದ್ರ ಜೊತೆನೇ ಆ್ಯಡ್ ಮಾಡ್ಕೋಬೇಕು. ಚೆನ್ನಾಗಿ ಕುದೀತಿದೆ ಗೈಸ್. ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳೋಣ ಗೈಸ್. ಇವಾಗ ಸಕ್ಕರೆ ಹಾಲು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಅದೆಲ್ಲ ಡ್ರೈ ಆಗಲಿ ಹಾಲು. ಆಮೇಲೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಆ್ಯಡ್ ಮಾಡ್ಕೋಬೇಕು ಗೈಸ್. ಆ್ಯಕ್ಚುಲಿ ಇವಾಗ ನೋಡಿ ಫುಲ್ ಡ್ರೈ ಆಗ್ತಿದೆ ಹಾಲಿನ ಜೊತೆ, ಸ್ಮೆಲ್ಲು ಚೆನ್ನಾಗಿ ಬರ್ತಾಯಿದೆ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಆ್ಯಡ್ ಮಾಡ್ಕೊಳ್ಳೋಣ ತುಪ್ಪಕ್ಕೆ. ಇವಾಗ ಟೇಸ್ಟಿಗೆ ಸಕ್ಕರೆ ಎಲ್ಲ ಟೇಸ್ಟ್ ನೋಡೋಣ ಒಂದು ಸಲ, ಕಮ್ಮಿ ಆಗಿದ್ದರೆ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ಗೈಸ್ ಆ್ಯಕ್ಚುಲಿ ನಾನು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿಕೊಂಡೆ, ಯಾಕಂದರೆ ನನಗೆ ಆ್ಯಕ್ಚುಲಿ ಜಾಸ್ತಿ ಸ್ವೀಟ್ ಇಷ್ಟ ಇಲ್ಲ, ಬಟ್ ಆದರೂ ಒಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡೆ. ಸ್ವೀಟ್ ಅಂದರೆ ಸ್ವೀಟ್ ಆಗಿರಬೇಕಲ್ವ ಅಂತ. ಸೊ ಈಗ ಫೈನಲಿ ಡ್ರೈ ಆಗ್ತಿದೆ ಗೈಸ್. ಈಗ ನೆಕ್ಸ್ಟ್ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಹಾಕಬೇಕು ಗೈಸ್. ಇಲ್ಲಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು.
ಕ್ಯಾರೆಟ್ ಎಲ್ಲ ಫುಲ್ ಡ್ರೈ ಆಯಿತು. ಟೇಸ್ಟು ಎಲ್ಲ ಸಕ್ಕರೆ ಎಲ್ಲ ಓಕೆ ಇದೆ. ಹಾಗೆ ಇಲ್ಲಿ ಡ್ರೈ ಫ್ರೂಟ್ಸ್ ಫ್ರೈ ಆಗ್ತಾಯಿದೆ. ನೆಕ್ಸ್ಟ್ ಇದಕ್ಕೆ ಆ್ಯಡ್ ಮಾಡೋಣ. ಫೈನಲಿ ರೆಡಿ ಆಗ್ತಿದೆ ಗೈಸ್ ಕ್ಯಾರೆಟ್ ಅಲ್ವಾ. ಇನ್ನು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊಳ್ಳೋದೇ ಬಾಕಿ. ವೆಯ್ಟಿಂಗ್. ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಟೇಸ್ಟ್ ಮಾಡೋದೆ. ಒಳ್ಳೆ ಘಮ ಘಮ ಸ್ಮೆಲ್ ಬರ್ತಿದೆ ಗೈಸ್. ಆ್ಯಡ್ ಮಾಡ್ಕೊಳ್ಳೋಣ ಡ್ರೈ ಫ್ರೂಟ್ಸ್. ಚೆನ್ನಾಗಿ ಮಿಕ್ಸ್ ಮಾಡೋಣ. Finally ಕ್ಯಾರೆಟ್ ಹಲ್ವಾ ರೆಡಿ ಗೈಸ್. ಇನ್ನು ಟೇಸ್ಟ್ ನೋಡೋಣ ಗೈಸ್. ಇವಾಗ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ, ಟೇಸ್ಟ್ ನೋಡೋಣ. ಇಲ್ಲಿ ಪಾತ್ರೆನೂ ರೆಡಿ ಇದೆ. ಇಷ್ಟು ತಗೊಳ್ಳೋಣ. Okay, ready guys. Finally ready ಆಯಿತು ಗೈಸ್. ಟೇಸ್ಟ್ ನೋಡಬೇಕು. ನಾನು ಮಾಡಿದ ಕ್ಯಾರೆಟ್ ಅಲ್ವಾ ಹೇಗಿದೆ ಅಂತ ನೋಡೋಣ. ಬಟ್ ನಾನು ಇದೊಂದು ಫಸ್ಟ್ ಟೈಮ್ ಏನಲ್ಲ ಮಾಡ್ತಿರೋದು. ನಾನು ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕಿದೆ. ಯಾರಿಗಾದ್ರೂ ಟೇಸ್ಟ್ ಕೊಡುವ, ಕೆಲವರು ಟೇಸ್ಟು ಸಕ್ಕರೆ ಕಮ್ಮಿ ಇದ್ರೂ ಇಷ್ಟ ಆಗಲ್ಲ. ಸೊ ನನಗೆ ಸಕ್ಕರೆ ಜಾಸ್ತಿ ಇಷ್ಟ ಆಗಲ್ಲ. ಚೆನ್ನಾಗಿದೆ ಗೈಸ್. ಯಾರಿಗೆ ಇಷ್ಟ ಇಲ್ಲ ಹೇಳಿ ಕ್ಯಾರೆಟ್ ಅಲ್ವಾ? ನನಗೂ ಮುಂಚೆ ಇಷ್ಟ ಇರಲಿಲ್ಲ, ಅಂದರೆ ಮಾಡಿ ಟ್ರೈ ಮಾಡಿ ಆದಮೇಲೆ ಗೊತ್ತಾಗಿದೆ ಇಷ್ಟೊಂದು ಟೇಸ್ಟ್ ಇರುತ್ತೆ ಅಂತ. ಚೆನ್ನಾಗಿದೆ ಗೈಸ್. ಡ್ರೈ ಫ್ರೂಟ್ಸ್ ಜೊತೆ ತಿಂತಾ ಇದ್ದರೆ ಸೂಪರ್. ಹಾಗೆ ಈ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.